ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು Karnataka ದ ಟಾಪ್ 10 ಮುಖ್ಯಮಂತ್ರಿಗಳ ಬಗ್ಗೆ ಹೇಳಲಿದ್ದೇವೆ. ಹಾಗಾದರೆ Karnataka ದ ಈ ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಯಾರ ಹೆಸರು ಇದೆ? ಬನ್ನಿ ಈ ವಿಡಿಯೋದಲ್ಲಿ ತಿಳಿಯೋಣ. ಇವರಲ್ಲಿ 10ನೇ ಸ್ಥಾನದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಇದೆ. ಬಸವರಾಜ ಬೊಮ್ಮಾಯಿ Karnataka ದ ಪ್ರಮುಖ ರಾಜಕಾರಣಿ. ಇವರು ಜನವರಿ 28, 1960ರಂದು ಹುಬ್ಬಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಎಸ್ಆರ್ ಬೊಮ್ಮಾಯಿ ಕೂಡ Karnataka ದ ಮುಖ್ಯಮಂತ್ರಿಯಾಗಿದ್ದರು. ಇದರಿಂದ ಬಸವರಾಜ ಅವರಿಗೆ ರಾಜಕೀಯ ಪರಂಪರೆ ದೊರಕಿತು. ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಧ್ಯಯನವನ್ನು ಪೂರೈಸಿದರು ಮತ್ತು ಆರಂಭದಲ್ಲಿ ಉದ್ಯಮಿಯಾಗಿ ಕೆಲಸ ಮಾಡಿದರು. ನಂತರ ಅವರು ಜನತಾದಳದಿಂದ ರಾಜಕೀಯಕ್ಕೆ ಪ್ರವೇಶಿಸಿದರು. ಆದರೆ 2008ರಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡರು. ಬಸವರಾಜ ಬೊಮ್ಮಾಯಿ ಅವರು ಜುಲೈ 28, 2021ರಿಂದ ಮೇ 20, 2023ರವರೆಗೆ Karnataka ದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಅವರ ಅವಧಿ ಕೋವಿಡ್-19 ಸಾಂಕ್ರಾಮಿಕದ ಸಮಯದಲ್ಲಿ ಪ್ರಾರಂಭವಾಯಿತು. ಆ ಸಮಯದಲ್ಲಿ ಅವರು ಆರೋಗ್ಯ ಸೇವೆಗಳು ಮತ್ತು ಲಸಿಕೆ ವಿತರಣೆಗೆ ಗಮನಹರಿಸಿದರು. ಅವರು ರೈತರಿಗಾಗಿ ಸಾಲ ಮನ್ನಾ ಮತ್ತು ಮೂಲಸೌಕರ್ಯಕ್ಕಾಗಿ ಹಲವಾರು ಯೋಜನೆಗಳನ್ನು ಪ್ರಾರಂಭಿಸಿದರು. ಉದಾಹರಣೆಗೆ ಬೆಂಗಳೂರಿನಲ್ಲಿ ರಸ್ತೆಗಳು ಮತ್ತು ಮೆಟ್ರೋ ವಿಸ್ತರಣೆ. ಅವರ ಸರ್ಕಾರವು ಶಿಕ್ಷಣ ಮತ್ತು ಉದ್ಯೋಗವನ್ನು ಉತ್ತೇಜಿಸಲು ಸಹ ಯೋಜನೆಗಳನ್ನು ರೂಪಿಸಿತು. ಆದಾಗ್ಯೂ ಅವರ ಅವಧಿಯಲ್ಲಿ ಕೆಲವು ವಿವಾದಗಳು ಸಹ ಇದ್ದವು. ಉದಾಹರಣೆಗೆ ಬೆಂಗಳೂರಿನಲ್ಲಿ ಪ್ರವಾಹ ನಿರ್ವಹಣೆ ಮತ್ತು ಭ್ರಷ್ಟಾಚಾರದ ಆರೋಪಗಳು. ಬಸವರಾಜ ಸೌಮ್ಯ ಮತ್ತು ಅನುಭವಿ ನಾಯಕರಾಗಿ ಹೆಸರುವಾಸಿಯಾಗಿದ್ದಾರೆ. ಅವರು ತಮ್ಮ ಶಿಗ್ಗಾಂವ್ ಕ್ಷೇತ್ರದಿಂದಲೂ ಹಲವು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. 2023ರಲ್ಲಿ ಬಿಜೆಪಿ ಸೋತ ನಂತರವೂ ಅವರು ಪಕ್ಷದಲ್ಲಿ ಸಕ್ರಿಯರಾಗಿದ್ದಾರೆ. ಇದರ ನಂತರ 9ನೇ ಸ್ಥಾನದಲ್ಲಿ ಎಸ್. ನಿಜಲಿಂಗಪ್ಪ ಅವರ ಹೆಸರು ಬರುತ್ತದೆ. ಎಸ್. ನಿಜಲಿಂಗಪ್ಪ Karnataka ದ ಮಹಾನ್ ರಾಜಕಾರಣಿ. ಇವರು ಡಿಸೆಂಬರ್ 10, 1902ರಂದು ಬಳ್ಳಾರಿ ಜಿಲ್ಲೆಯ ಹಳುವಾಗಲು ಗ್ರಾಮದಲ್ಲಿ ಜನಿಸಿದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಮರ್ಪಿತ ನಾಯಕ ನಿಜಲಿಂಗಪ್ಪ ಅವರು ಸ್ವಾತಂತ್ರ್ಯ ಸಂಗ್ರಾಮ ಮತ್ತು Karnataka ಏಕೀಕರಣ ಚಳುವಳಿಯಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಅವರು 1924ರಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಿಂದ ಕಲೆಯಲ್ಲಿ ಪದವಿ ಮತ್ತು 1926ರಲ್ಲಿ ಪುಣೆಯಿಂದ ಕಾನೂನು ಪದವಿ ಪಡೆದರು. 1936ರಲ್ಲಿ ಎನ್ಎಸ್ ಹರ್ಡಿಕರ್ ಅವರ ಸಂಪರ್ಕಕ್ಕೆ ಬಂದ ನಂತರ ಅವರು ಕಾಂಗ್ರೆಸ್ನಲ್ಲಿ ಸಕ್ರಿಯರಾದರು. ನಿಜಲಿಂಗಪ್ಪ ಅವರು 1956ರಿಂದ 1958 ಮತ್ತು 1962ರಿಂದ 1968ರವರೆಗೆ Karnataka ದ ಮುಖ್ಯಮಂತ್ರಿಯಾಗಿದ್ದರು. ಅವರ ಅವಧಿಯಲ್ಲಿ ಶರಾವತಿ ಜಲವಿದ್ಯುತ್ ಯೋಜನೆ ಪೂರ್ಣಗೊಂಡಿತು. ಉತ್ತರ Karnataka ದಲ್ಲಿ ನೀರಾವರಿ ಸೌಲಭ್ಯಗಳು ಹೆಚ್ಚಿದವು ಮತ್ತು ಕೋಲಾರ ಗೋಲ್ಡ್ ಫೀಲ್ಡ್ಸ್ ರಾಷ್ಟ್ರೀಕರಣಗೊಂಡಿತು.
ಅವರು ಟಿಬೆಟಿಯನ್ ನಿರಾಶ್ರಿತರಿಗೆ ಬೈಲಕುಪ್ಪೆ ಮತ್ತು ಮುಂಡಗೋಡಿನಲ್ಲಿ ಜಮೀನು ನೀಡಿ ನೆಲೆಸಲು ಸಹಾಯ ಮಾಡಿದರು. 1968ರಲ್ಲಿ ಅವರು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದರು. ಆದರೆ 1969ರಲ್ಲಿ ಕಾಂಗ್ರೆಸ್ ವಿಭಜನೆಯನ್ನು ಎದುರಿಸಬೇಕಾಯಿತು. ಆಗ ಇಂದಿರಾ ಗಾಂಧಿ ಕಾಂಗ್ರೆಸ್ ಆರ್ ಅನ್ನು ರಚಿಸಿದರು ಮತ್ತು ನಿಜಲಿಂಗಪ್ಪ ಕಾಂಗ್ರೆಸ್ ಓ ನೊಂದಿಗೆ ಉಳಿದರು. ಅವರ ಸರಳತೆ ಮತ್ತು ಪ್ರಾಮಾಣಿಕತೆ ಒಂದು ಉದಾಹರಣೆಯಾಗಿದೆ. 1983ರಲ್ಲಿ ಜನತಾ ಪಕ್ಷವನ್ನು ತೊರೆದ ನಂತರ ಅವರು ಕ್ರಮೇಣ ರಾಜಕೀಯದಿಂದ ದೂರವಾದರು. ಆಗಸ್ಟ್ 8, 2000ರಂದು 97 ವರ್ಷದ ವಯಸ್ಸಿನಲ್ಲಿ ಚಿತ್ರದುರ್ಗದಲ್ಲಿ ನಿಧನರಾದರು. ಎಸ್. ನಿಜಲಿಂಗಪ್ಪ ಅವರ ಪರಂಪರೆ Karnataka ದಲ್ಲಿ ಇಂದಿಗೂ ಜೀವಂತವಾಗಿದೆ. ಇದರ ನಂತರ ಎಂಟನೇ ಸ್ಥಾನದಲ್ಲಿ ಎಸ್. ಎಂ. ಕೃಷ್ಣ ಅವರ ಹೆಸರು ಬರುತ್ತದೆ. ಎಸ್. ಎಂ. ಕೃಷ್ಣ ಅವರು Karnataka ದ ಪ್ರಭಾವಶಾಲಿ ರಾಜಕಾರಣಿಯಾಗಿದ್ದರು. ಅವರು 1932ರ ಮೇ 1ರಂದು ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿಯಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಬಿಎ ಪದವಿ ಮತ್ತು ಬೆಂಗಳೂರಿನಿಂದ ಕಾನೂನು ಪದವಿ ಪಡೆದರು. ಅಮೆರಿಕದಲ್ಲಿ ಫುಲ್ ಬ್ರೈಟ್ ವಿದ್ವಾಂಸರಾಗಿ ಅಧ್ಯಯನ ಮಾಡಿದರು. ಅವರ ರಾಜಕೀಯ ಜೀವನವು 1962ರಲ್ಲಿ ಮಂಡ್ಯದಿಂದ ಸ್ವತಂತ್ರ ಶಾಸಕರಾಗಿ ಪ್ರಾರಂಭವಾಯಿತು. ನಂತರ ಅವರು ಕಾಂಗ್ರೆಸ್ಗೆ ಸೇರಿದರು. ಕೃಷ್ಣ ಅವರು 1968ರಲ್ಲಿ ಮಂಡ್ಯದಿಂದ ಲೋಕಸಭಾ ಸಂಸದರಾಗಿ ಗೆದ್ದರು ಮತ್ತು 1971ರಿಂದ 1984 ಹಾಗೂ 1989ರಲ್ಲಿಯೂ ಸಂಸದರಾದರು. ಅವರು 1989ರಿಂದ 1992ರವರೆಗೆ Karnataka ವಿಧಾನಸಭೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು ಮತ್ತು 1992ರಿಂದ 1994ರವರೆಗೆ ಉಪಮುಖ್ಯಮಂತ್ರಿಯಾದರು. 1999ರಲ್ಲಿ ಅವರು Karnataka ದ 16ನೇ ಮುಖ್ಯಮಂತ್ರಿಯಾಗಿ ಬೆಂಗಳೂರನ್ನು IT hub ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರ ಸರ್ಕಾರವು ಮಧ್ಯಾಹ್ನದ ಬಿಸಿಯೂಟದಂತಹ ಯೋಜನೆಗಳನ್ನು ಪ್ರಾರಂಭಿಸಿತು. ಆದರೆ 2004ರಲ್ಲಿ ಅವರ ಪಕ್ಷ ಸೋತಿತು. 2004ರಿಂದ 2008ರವರೆಗೆ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು. 2009ರಲ್ಲಿ ಅವರು ಮತ್ತೆ ಕಾಂಗ್ರೆಸ್ನಿಂದ ಸಂಸದರಾಗಿ ಆಯ್ಕೆಯಾದರು ಮತ್ತು 2009ರಿಂದ 2012ರವರೆಗೆ ಭಾರತದ ವಿದೇಶಾಂಗ ಸಚಿವರಾಗಿ ಸೇವೆ ಸಲ್ಲಿಸಿದರು. ಅಲ್ಲಿ ಅವರು ಭಾರತ ಅಮೆರಿಕ ಸಂಬಂಧಗಳನ್ನು ಬಲಪಡಿಸಿದರು. 2017ರಲ್ಲಿ 85ನೇ ವಯಸ್ಸಿನಲ್ಲಿ ಅವರು ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರಿದರು. ಆದರೆ ನಂತರ ಸಕ್ರಿಯ ರಾಜಕೀಯದಿಂದ ನಿವೃತ್ತರಾದರು. 2024ರ ಡಿಸೆಂಬರ್ 10ರಂದು 92ನೇ ವಯಸ್ಸಿನಲ್ಲಿ ಅವರು ನಿಧನರಾದರು. ಇದರ ನಂತರ ಏಳನೇ ಸ್ಥಾನದಲ್ಲಿ ವೀರೇಂದ್ರ ಪಾಟೀಲ್ ಅವರ ಹೆಸರು ಬರುತ್ತದೆ.
ವೀರೇಂದ್ರ ಪಾಟೀಲ್ ಅವರು Karnataka ದ ಪ್ರಮುಖ ಮತ್ತು ಗೌರವಾನ್ವಿತ ರಾಜಕಾರಣಿಯಾಗಿದ್ದರು. ಅವರು 1924ರ ಫೆಬ್ರವರಿ 28ರಂದು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಗ್ರಾಮದಲ್ಲಿ ಮಧ್ಯಮವರ್ಗದ ಲಿಂಗಾಯತ ಕುಟುಂಬದಲ್ಲಿ ಜನಿಸಿದರು. ಅವರು ತಮ್ಮ ಅಧ್ಯಯನವನ್ನು ಪೂರ್ಣಗೊಳಿಸಿ ಯುವ ವಯಸ್ಸಿನಲ್ಲಿಯೇ ರಾಜಕೀಯದಲ್ಲಿ ಆಸಕ್ತಿ ತೋರಿದರು. ವೀರೇಂದ್ರ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನೊಂದಿಗೆ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು ಮತ್ತು ನಂತರ ಜನತಾ ಪಕ್ಷಕ್ಕೂ ಸೇರಿಕೊಂಡರು. ಅವರ ನಾಯಕತ್ವದ ಸಾಮರ್ಥ್ಯ ಮತ್ತು ಜನರೊಂದಿಗಿನ ಒಡನಾಟ ಅವರನ್ನು ಜನಪ್ರಿಯಗೊಳಿಸಿತು. ವೀರೇಂದ್ರ ಪಾಟೀಲ್ ಅವರು ಎರಡು ಬಾರಿ Karnataka ದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಮೊದಲ ಬಾರಿಗೆ 1968ರಿಂದ 1971ರವರೆಗೆ ಮತ್ತು ಎರಡನೇ ಬಾರಿಗೆ 1989ರಿಂದ 1990ರವರೆಗೆ. 1989ರಲ್ಲಿ ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ 178 ಸ್ಥಾನಗಳನ್ನು ಗೆದ್ದು ದಾಖಲೆ ನಿರ್ಮಿಸಿತು. ಅವರ ಅವಧಿಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ನೀರು ಮತ್ತು ಸಾರಿಗೆ ಸೌಲಭ್ಯಗಳಿಗೆ ಒತ್ತು ನೀಡಲಾಯಿತು. ಅವರು ಕಲಬುರಗಿಯಿಂದ ಲೋಕಸಭಾ ಸಂಸದರಾಗಿ ಮತ್ತು ಕೇಂದ್ರ ಕಾರ್ಮಿಕ ಹಾಗೂ ಪೆಟ್ರೋಲಿಯಂ ಸಚಿವರಾಗಿಯೂ ಸೇವೆ ಸಲ್ಲಿಸಿದ್ದರು. ಅವರ ಸರಳತೆ ಮತ್ತು ಪ್ರಾಮಾಣಿಕತೆ ಅವರಿಗೆ ಲಿಂಗಾಯತ ಸಮುದಾಯದಲ್ಲಿ ಗೌರವ ತಂದುಕೊಟ್ಟಿತು. 1990ರಲ್ಲಿ ರಾಜೀವ್ ಗಾಂಧಿ ಅವರು ಅವರನ್ನು ಹಠಾತ್ತನೆ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದುಹಾಕಿದಾಗ ಲಿಂಗಾಯತ ಸಮುದಾಯದಲ್ಲಿ ಅಸಮಾಧಾನ ಮೂಡಿತು. ಇದು ಕಾಂಗ್ರೆಸ್ನ ಸೋಲಿಗೆ ಕಾರಣವಾಯಿತು. ಇದರ ನಂತರ ಅವರ ಆರೋಗ್ಯ ಹದಗೆಟ್ಟಿತು. 1994ರಲ್ಲಿ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಲಿಲ್ಲ. 1997ರ ಮಾರ್ಚ್ 14ರಂದು ಬೆಂಗಳೂರಿನಲ್ಲಿ 73ನೇ ವಯಸ್ಸಿನಲ್ಲಿ ಅವರು ನಿಧನರಾದರು. ವೀರೇಂದ್ರ ಪಾಟೀಲ್ ಅವರ ಪರಂಪರೆಯು ಇಂದಿಗೂ Karnataka ದ ರಾಜಕೀಯದಲ್ಲಿ ಸ್ಫೂರ್ತಿ ನೀಡುತ್ತದೆ. ಇದರ ನಂತರ ಆರನೇ ಸ್ಥಾನದಲ್ಲಿ ಡಿ. ದೇವರಾಜ್ ಅರಸ್ ಅವರ ಹೆಸರು ಬರುತ್ತದೆ. ಡಿ. ದೇವರಾಜ್ ಅರಸ್ ಅವರು Karnataka ದ ಮಹಾನ್ ರಾಜಕಾರಣಿಯಾಗಿದ್ದರು. ಅವರು 1915 ರ ಆಗಸ್ಟ್ 20ರಂದು ಮೈಸೂರು ಜಿಲ್ಲೆಯ ಹುಣಸೂರು ತಾಲ್ಲೂಕಿನ ಕಲ್ಲಹಳ್ಳಿಯಲ್ಲಿ ಜನಿಸಿದರು. ಅವರು 1952ರಲ್ಲಿ ರಾಜಕೀಯವನ್ನು ಪ್ರಾರಂಭಿಸಿದರು ಮತ್ತು 28 ವರ್ಷಗಳ ಕಾಲ ಹುಣಸೂರಿನಿಂದ ಶಾಸಕರಾಗಿ ಸೇವೆ ಸಲ್ಲಿಸಿದರು. 1969ರಲ್ಲಿ ಕಾಂಗ್ರೆಸ್ ಓ ಮತ್ತು ಆರ್ ಎಂದು ಎರಡು ಭಾಗಗಳಾಗಿ ವಿಭಜನೆಯಾದಾಗ ಅರಸ್ ಅವರು ಇಂದಿರಾ ಗಾಂಧಿಯವರನ್ನು ಬೆಂಬಲಿಸಿದರು. ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಆರ್ 1971ರ ಲೋಕಸಭಾ ಚುನಾವಣೆಯಲ್ಲಿ Karnataka ದ ಎಲ್ಲಾ 27 ಸ್ಥಾನಗಳನ್ನು ಮತ್ತು 1972ರ ವಿಧಾನಸಭಾ ಚುನಾವಣೆಯಲ್ಲಿ 165 ಸ್ಥಾನಗಳನ್ನು ಗೆದ್ದಿತು. ಅರಸ್ ಅವರು 1972ರಿಂದ 1977 ಮತ್ತು 1977ರಿಂದ 1980ರವರೆಗೆ Karnataka ದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಇದು ಈ ಹುದ್ದೆಯಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದವರಲ್ಲಿ ಒಬ್ಬರನ್ನಾಗಿ ಮಾಡಿತು. ಅವರ ಆಡಳಿತದಲ್ಲಿ ನೇಗಿಲ ಯೋಗಿಯ ಭೂಮಿ ಎಂಬ ಘೋಷಣೆಯೊಂದಿಗೆ ಭೂಸುಧಾರಣೆಗಳನ್ನು ಜಾರಿಗೆ ತರಲಾಯಿತು.
ಇದು ಬಡ ರೈತರನ್ನು ಭೂ ಮಾಲೀಕರನ್ನಾಗಿ ಮಾಡಿತು. ಇದರಿಂದ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳ ರಾಜಕೀಯ ಪ್ರಾಬಲ್ಯ ಕಡಿಮೆಯಾಯಿತು. ಅವರು ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ, ಹಾಸ್ಟೆಲ್ಗಳು ಮತ್ತು 16,000 ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಒದಗಿಸಿದರು. ಬಂಧಿತ ಕಾರ್ಮಿಕ ಪದ್ಧತಿ ಮತ್ತು ದಲಿತರಿಂದ ಮಲ ಹೊರುವ ಪದ್ಧತಿಯನ್ನು ಕೊನೆಗೊಳಿಸಿದರು. 1973ರಲ್ಲಿ ಮೈಸೂರು ಎಂಬ ಹೆಸರನ್ನು Karnataka ಎಂದು ಬದಲಾಯಿಸಿದರು. 1979ರಲ್ಲಿ ಇಂದಿರಾ ಗಾಂಧಿಯವರೊಂದಿಗೆ ಭಿನ್ನಾಭಿಪ್ರಾಯದ ನಂತರ ಅರಸ್ ಅವರು ಕಾಂಗ್ರೆಸ್ ತೊರೆದು ಕಾಂಗ್ರೆಸ್ ಅರಸನ್ನು ರಚಿಸಿದರು. ಆದರೆ 1980ರ ಚುನಾವಣೆಯಲ್ಲಿ ಅವರ ಪಕ್ಷ ಸೋತಿತು. 1982ರಲ್ಲಿ ಅವರು Karnataka ಕ್ರಾಂತಿರಂಗವನ್ನು ರಚಿಸಿದರು. ಆದರೆ 1982ರ ಜೂನ್ 6ರಂದು ನಿಧನರಾದರು. ಅರಸ್ ಅವರ ಸಾಮಾಜಿಕ ಸುಧಾರಣೆಗಳ ಪರಂಪರೆಯು ಇಂದಿಗೂ Karnataka ದಲ್ಲಿ ಸ್ಫೂರ್ತಿ ನೀಡುತ್ತದೆ. ಇದರ ನಂತರ ಐದನೇ ಸ್ಥಾನದಲ್ಲಿ ಹರಡನಹಳ್ಳಿ ದೊಡ್ಡೇಗೌಡ ದೇವೇಗೌಡ ಅವರ ಹೆಸರು ಬರುತ್ತದೆ. ಹರಡನಹಳ್ಳಿ ದೊಡ್ಡೇಗೌಡ ದೇವೇಗೌಡ ಅವರನ್ನು ಎಚ್.ಡಿ. ದೇವೇಗೌಡ ಎಂದೂ ಕರೆಯುತ್ತಾರೆ. ಅವರು Karnataka ದ ಪ್ರಮುಖ ರಾಜಕಾರಣಿಯಾಗಿದ್ದಾರೆ. ಅವರು 1933ರ ಮೇ 18ರಂದು ಹಾಸನ ಜಿಲ್ಲೆಯ ಹರಡನಹಳ್ಳಿಯಲ್ಲಿ ಒಕ್ಕಲಿಗ ರೈತ ಕುಟುಂಬದಲ್ಲಿ ಜನಿಸಿದರು. ಎಂಜಿನಿಯರಿಂಗ್ ಅಧ್ಯಯನವನ್ನು ಪೂರ್ಣಗೊಳಿಸಿದ ನಂತರ ಅವರು 1962ರಲ್ಲಿ ರಾಜಕೀಯಕ್ಕೆ ಪ್ರವೇಶಿಸಿದರು ಮತ್ತು ಹೊಳೆನರಸೀಪುರದಿಂದ ಸ್ವತಂತ್ರ ಶಾಸಕರಾಗಿ ಆಯ್ಕೆಯಾದರು. ನಂತರ ಅವರು ಜನತಾ ಪಕ್ಷ ಮತ್ತು ನಂತರ ಜನತಾ ದಳದೊಂದಿಗೆ ಸಂಬಂಧ ಹೊಂದಿದ್ದರು. ದೇವೇಗೌಡ ಅವರು 1994ರಿಂದ 1996ರವರೆಗೆ Karnataka ದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಅವರ ಅವಧಿಯಲ್ಲಿ ಗ್ರಾಮೀಣಾಭಿವೃದ್ಧಿ, ನೀರಾವರಿ ಮತ್ತು ಪಂಚಾಯತ್ ರಾಜ್ಗೆ ಉತ್ತೇಜನ ನೀಡಲಾಯಿತು. ರೈತರ ಹಿತಾಸಕ್ತಿಗಳಿಗಾಗಿ ಅವರ ನೀತಿಗಳು ಅವರಿಗೆ ಮಣ್ಣಿನ ಮಗ ಎಂಬ ಹೆಸರನ್ನು ತಂದುಕೊಟ್ಟವು. 1996ರಲ್ಲಿ ಅವರು ಭಾರತದ 11ನೇ ಪ್ರಧಾನಮಂತ್ರಿಯಾದರು. ಅವರು 1996ರ ಜೂನ್ 1ರಿಂದ 1997ರ ಏಪ್ರಿಲ್ 21ರವರೆಗೆ ಸೇವೆ ಸಲ್ಲಿಸಿದರು. ಇದು Karnataka ಕ್ಕೆ ಹೆಮ್ಮೆಯ ವಿಷಯವಾಗಿತ್ತು. ಅವರ ಅಲ್ಪಾವಧಿಯ ಅಧಿಕಾರಾವಧಿಯಲ್ಲಿ ಆರ್ಥಿಕ ಸುಧಾರಣೆಗಳು ಮತ್ತು ವಿದೇಶಾಂಗ ನೀತಿಗೆ ಒತ್ತು ನೀಡಲಾಯಿತು. ದೇವೇಗೌಡ ಅವರು Karnataka ದಲ್ಲಿ, ವಿಶೇಷವಾಗಿ ಒಕ್ಕಲಿಗ ಸಮುದಾಯದಲ್ಲಿ ಜನತಾದಳ ಸೆಕ್ಯುಲರ್ ಅನ್ನು ಬಲಪಡಿಸಿದರು. 2006ರಿಂದ 2007ರಲ್ಲಿ ಅವರ ಪುತ್ರ ಎಚ್.ಡಿ. ಕುಮಾರಸ್ವಾಮಿ ಅವರ ಬಿಜೆಪಿ ಜೊತೆಗಿನ ಸಮ್ಮಿಶ್ರ ಸರ್ಕಾರದಲ್ಲಿ ಅವರ ಪಾತ್ರ ಪ್ರಮುಖವಾಗಿತ್ತು. 2024ರವರೆಗೂ ಅವರು ಸಕ್ರಿಯರಾಗಿದ್ದರು, ಆದರೆ ಆರೋಗ್ಯ ಕಾರಣಗಳಿಂದ ಕಡಿಮೆ ಕಾಣಿಸಿಕೊಂಡರು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಪಕ್ಷವು 19 ಸ್ಥಾನಗಳನ್ನು ಗೆದ್ದಿತು. ದೇವೇಗೌಡ ಅವರ ಸರಳತೆ ಮತ್ತು ರೈತರಿಗಾಗಿ ಅವರ ಸಮರ್ಪಣೆಯು ಅವರ ರಾಜಕೀಯ ಪರಂಪರೆಯನ್ನು ಇಂದಿಗೂ ಜೀವಂತವಾಗಿರಿಸಿದೆ.
ಇದರ ನಂತರ ನಾಲ್ಕನೇ ಸಂಖ್ಯೆಯಲ್ಲಿ ರಾಮಕೃಷ್ಣ ಹೆಗಡೆ ಅವರ ಹೆಸರು ಬರುತ್ತದೆ. ರಾಮಕೃಷ್ಣ ಹೆಗಡೆ ಅವರು Karnataka ದ ವರ್ಚಸ್ವಿ ಮತ್ತು ಪ್ರಭಾವಶಾಲಿ ರಾಜಕಾರಣಿ. ಅವರು ಆಗಸ್ಟ್ 29, 1926ರಂದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಹವ್ಯಕ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರು ಕಾಶಿ ವಿದ್ಯಾಪೀಠ ಮತ್ತು ಅಲಹಾಬಾದ್ ವಿಶ್ವವಿದ್ಯಾನಿಲಯದಿಂದ ಕಾನೂನು ಅಧ್ಯಯನ ಮಾಡಿದರು. 1942ರ ಭಾರತ ಬಿಟ್ಟು ತೊಲಗಿ ಚಳುವಳಿಯಲ್ಲಿ ಭಾಗವಹಿಸಿದ ನಂತರ ಅವರು ಕಾಂಗ್ರೆಸ್ಗೆ ಸೇರಿದರು. 1954ರಿಂದ 1957ರವರೆಗೆ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ಮತ್ತು 1958ರಿಂದ 1962ರವರೆಗೆ ಮೈಸೂರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. 1957ರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದರು ಮತ್ತು 1962ರಿಂದ 1971ರವರೆಗೆ ಸಹಕಾರ, ಹಣಕಾಸು ಮತ್ತು ಪಂಚಾಯತ್ ರಾಜ್ನಂತಹ ಸಚಿವಾಲಯಗಳನ್ನು ನಿರ್ವಹಿಸಿದರು. 1969ರಲ್ಲಿ ಕಾಂಗ್ರೆಸ್ ವಿಭಜನೆಯ ನಂತರ ಅವರು ಕಾಂಗ್ರೆಸ್ ಓಗೆ ಸೇರಿದರು. 1975ರ ತುರ್ತು ಪರಿಸ್ಥಿತಿಯಲ್ಲಿ ಅವರನ್ನು ಬಂಧಿಸಲಾಯಿತು. ನಂತರ ಅವರು ಜನತಾ ಪಕ್ಷಕ್ಕೆ ಸೇರಿದರು. 1983ರಲ್ಲಿ ಜನತಾ ಪಕ್ಷದ ಗೆಲುವಿನ ನಂತರ ಅವರು Karnataka ದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಯಾದರು. ಅವರು 1983ರಿಂದ 1983ರಿಂದ 1988ರವರೆಗೆ ಮೂರು ಅವಧಿಗಳ ಕಾಲ ಸೇವೆ ಸಲ್ಲಿಸಿದರು. ಅವರ ಆಡಳಿತದಲ್ಲಿ ಪಂಚಾಯತ್ ರಾಜ್ ಅನ್ನು ಬಲಪಡಿಸಲಾಯಿತು, ಇದು ಸ್ಥಳೀಯ ಆಡಳಿತಕ್ಕೆ ಅಧಿಕಾರ ನೀಡಿತು. 1985ರ ಚುನಾವಣೆಯಲ್ಲಿ ಅವರ ಪಕ್ಷವು ಭಾರಿ ಬಹುಮತವನ್ನು ಗಳಿಸಿತು. ಆದಾಗ್ಯೂ, ಅವರ ಅಧಿಕಾರಾವಧಿಯಲ್ಲಿ ಫೋನ್ ಟ್ಯಾಪಿಂಗ್ ಮತ್ತು ಅರಕ ಬಾಟಲ್ ಒಪ್ಪಂದದಂತಹ ವಿವಾದಗಳು ಸಹ ಹುಟ್ಟಿಕೊಂಡವು. ಇದರಿಂದಾಗಿ ಅವರು 1986 ಮತ್ತು 1988ರಲ್ಲಿ ರಾಜೀನಾಮೆ ನೀಡಿದರು. ನಂತರ ಅವರು ಜನತಾದಳ ಮತ್ತು ನಂತರ ಲೋಕಶಕ್ತಿ ಪಕ್ಷವನ್ನು ಸ್ಥಾಪಿಸಿದರು. 1998ರಲ್ಲಿ ಅವರು ಕೇಂದ್ರ ವಾಣಿಜ್ಯ ಸಚಿವರಾದರು. ಜನವರಿ 12, 2004ರಂದು ಅವರು ನಿಧನರಾದರು. ಅವರ ಸರಳತೆ ಮತ್ತು ಆಡಳಿತಾತ್ಮಕ ದಕ್ಷತೆ ಇಂದಿಗೂ ಸ್ಫೂರ್ತಿ ನೀಡುತ್ತದೆ. ಇದರ ನಂತರ ಮೂರನೇ ಸಂಖ್ಯೆಯಲ್ಲಿ HD. Kumaraswamy ಅವರ ಹೆಸರು ಬರುತ್ತದೆ. HD. Kumaraswamy Karnataka ದ ಪ್ರಮುಖ ರಾಜಕಾರಣಿ ಮತ್ತು ಜನತಾದಳ ಸೆಕ್ಯುಲರ್ ನಾಯಕ. ಅವರು ಡಿಸೆಂಬರ್ 16, 1959ರಂದು ಹಾಸನ ಜಿಲ್ಲೆಯ ಹರದನಹಳ್ಳಿಯಲ್ಲಿ ಜನಿಸಿದರು. ಇವರು ಮಾಜಿ ಪ್ರಧಾನಿ HD. ದೇವೇಗೌಡರ ಪುತ್ರ. ಕುಮಾರಸ್ವಾಮಿ ಬೆಂಗಳೂರಿನಿಂದ ಬಿಎಸ್ಸಿ ಪದವಿ ಪಡೆದರು ಮತ್ತು 1996ರಲ್ಲಿ ರಾಮನಗರದಿಂದ ಮೊದಲ ಬಾರಿಗೆ ಶಾಸಕರಾದರು. ಅವರ ಸರಳತೆ ಮತ್ತು ಒಕ್ಕಲಿಗ ಸಮುದಾಯದಲ್ಲಿನ ಬಲವಾದ ಹಿಡಿತ ಅವರನ್ನು ಜನಪ್ರಿಯಗೊಳಿಸಿತು. ಕುಮಾರಸ್ವಾಮಿ 2006ರಿಂದ 2007 ಮತ್ತು 2018ರಿಂದ 2019ರವರೆಗೆ Karnataka ದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. 2006ರಲ್ಲಿ ಬಿಜೆಪಿ ಜೊತೆಗಿನ ಮೈತ್ರಿಯಲ್ಲಿ ಅವರ ಸರ್ಕಾರ ರಚನೆಯಾಯಿತು. ಆದರೆ ಬಿಜೆಪಿ ಜೊತೆಗಿನ ಭಿನ್ನಾಭಿಪ್ರಾಯಗಳಿಂದ ಅದು ಪತನಗೊಂಡಿತು. 2018ರಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಅವರು ಮತ್ತೆ ಮುಖ್ಯಮಂತ್ರಿಯಾದರು. ಆದರೆ ಮೈತ್ರಿ ಅಸ್ಥಿರತೆಯಿಂದಾಗಿ ಅವರ ಸರ್ಕಾರ 14 ತಿಂಗಳಲ್ಲಿ ಪತನಗೊಂಡಿತು. ಅವರ ಅಧಿಕಾರಾವಧಿಯಲ್ಲಿ ರೈತರ ಸಾಲಮನ್ನಾ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಒತ್ತು ನೀಡಲಾಯಿತು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಪಕ್ಷವು 19 ಸ್ಥಾನಗಳನ್ನು ಗೆದ್ದಿತು. 2024ರಲ್ಲಿ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದರು. ಇತ್ತೀಚೆಗೆ 2025ರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರ ಅವರು ತಮ್ಮ ಆರೋಗ್ಯದ ಬಗ್ಗೆ ಹರಡಿದ ವದಂತಿಗಳನ್ನು ತಳ್ಳಿಹಾಕಿದರು. ಕುಮಾರಸ್ವಾಮಿ ಚಲನಚಿತ್ರ ನಿರ್ಮಾಣದಲ್ಲೂ ಕಾಲಿಟ್ಟರು. ಆದರೆ ಅವರ ನಿಜವಾದ ಗುರುತು Karnataka ರಾಜಕೀಯದಲ್ಲಿದೆ. ಅವರ ಜನಸಂಪರ್ಕ ಮತ್ತು ರೈತರ ಬಗೆಗಿನ ಸಮರ್ಪಣೆ ಅವರನ್ನು ನಟ್ಟನಡುಮಗ ನಂಬಿಕೆಗೆ ಪಾತ್ರರನ್ನಾಗಿಸಿದೆ. ಅವರ ರಾಜಕೀಯ ಪ್ರಯಾಣ ಇಂದಿಗೂ Karnataka ದಲ್ಲಿ ಪ್ರಭಾವಶಾಲಿಯಾಗಿದೆ. ಇದರ ನಂತರ ಎರಡನೇ ಸಂಖ್ಯೆಯಲ್ಲಿ bsyediyurappa ಅವರ ಹೆಸರು ಬರುತ್ತದೆ. bsyediyurappa Karnataka ದ ಒಬ್ಬ ಪ್ರಮುಖ ರಾಜಕಾರಣಿ. ಇವರು ಫೆಬ್ರವರಿ 27, 1943ರಂದು ಮಂಡ್ಯ ಜಿಲ್ಲೆಯ ಬೂಕನಕೆರೆಯಲ್ಲಿ ಜನಿಸಿದರು. ರೈತ ಕುಟುಂಬದಿಂದ ಬಂದ ಯಡಿಯೂರಪ್ಪ ಬೆಂಗಳೂರಿನಿಂದ ಬಿಎ ಪದವಿ ಪಡೆದು ಸಾಮಾಜಿಕ ಕಾರ್ಯಗಳ ಮೂಲಕ ರಾಜಕೀಯ ಪ್ರವೇಶಿಸಿದರು. ಇವರು ಭಾರತೀಯ ಜನತಾ ಪಕ್ಷದ Karnataka ದಲ್ಲಿನ ಅತಿದೊಡ್ಡ ಲಿಂಗಾಯತ ಮುಖಂಡರಲ್ಲಿ ಒಬ್ಬರು. ಯಡಿಯೂರಪ್ಪ 1983ರಲ್ಲಿ ಶಿಕಾರಿಪುರದಿಂದ ಮೊದಲ ಬಾರಿಗೆ ಶಾಸಕರಾದರು. ಇವರು 2008ರಿಂದ 2011, 2018ರಿಂದ 2019 ಮತ್ತು 2019ರಿಂದ 2021ರವರೆಗೆ 4 ಬಾರಿ Karnataka ದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. 2008ರಲ್ಲಿ ಬಿಜೆಪಿ ಮೊದಲ ದಕ್ಷಿಣ ಭಾರತದ ಸರ್ಕಾರವನ್ನು ಅವರ ನಾಯಕತ್ವದಲ್ಲಿ ರಚಿಸಿತು. ಅವರ ಅಧಿಕಾರಾವಧಿಯಲ್ಲಿ ಬೆಂಗಳೂರಿನಲ್ಲಿ ಮೆಟ್ರೋ, ರಸ್ತೆಗಳು ಮತ್ತು ಗ್ರಾಮೀಣಾಭಿವೃದ್ಧಿಗೆ ಒತ್ತು ನೀಡಲಾಯಿತು. ಆದಾಗ್ಯೂ ಗಣಿಗಾರಿಕೆ ಹಗರಣದ ಆರೋಪಗಳಿಂದಾಗಿ 2011ರಲ್ಲಿ ಅವರಿಗೆ ರಾಜೀನಾಮೆ ನೀಡಬೇಕಾಯಿತು. ನಂತರ ಅವರು Karnataka ಜನತಾ ಪಕ್ಷವನ್ನು ಸ್ಥಾಪಿಸಿದರು. ಆದರೆ 2014ರಲ್ಲಿ ಬಿಜೆಪಿಗೆ ಮರಳಿದರು. 2019ರಲ್ಲಿ ಮೈತ್ರಿ ಸರ್ಕಾರ ಪತನಗೊಂಡ ನಂತರ ಅವರು ಮತ್ತೆ ಮುಖ್ಯಮಂತ್ರಿಯಾದರು. ಆದರೆ 2021ರಲ್ಲಿ ಪಕ್ಷದ ಒತ್ತಡದಿಂದ ರಾಜೀನಾಮೆ ನೀಡಿದರು. 2023ರ ಚುನಾವಣೆಯಲ್ಲಿ ಬಿಜೆಪಿ ಸೋತ ನಂತರವೂ ಅವರು ಸಕ್ರಿಯರಾಗಿದ್ದರು. 2024ರಲ್ಲಿ ಯಡಿಯೂರಪ್ಪ ಬಿಜೆಪಿಯನ್ನು ಬಲಪಡಿಸಲು ಸಂಘಟನಾ ಕಾರ್ಯಗಳನ್ನು ಮಾಡಿದರು. ಅವರ ಸರಳತೆ ಮತ್ತು ಲಿಂಗಾಯತ ಸಮುದಾಯದಲ್ಲಿನ ಹಿಡಿತ ಅವರನ್ನು ರೈತ ರೈಕಾರನ್ನಾಗಿಸಿದೆ. ಅವರ ರಾಜಕೀಯ ಪ್ರಯಾಣ Karnataka ದಲ್ಲಿ ಬಿಜೆಪಿಯ ಅಡಿಪಾಯವನ್ನು ಬಲಪಡಿಸುತ್ತದೆ.
ಇದರ ನಂತರ ಮೊದಲನೇ ಸಂಖ್ಯೆಯಲ್ಲಿ Siddaramaiah ಅವರ ಹೆಸರು ಬರುತ್ತದೆ. Siddaramaiah Karnataka ದ ಒಬ್ಬ ಜನಪ್ರಿಯ ರಾಜಕಾರಣಿ ಮತ್ತು ಪ್ರಸ್ತುತ ಮುಖ್ಯಮಂತ್ರಿ. ಅವರು ಆಗಸ್ಟ್ 12, 1948ರಂದು ಮೈಸೂರು ಜಿಲ್ಲೆಯ ಸಿದ್ದರಾಮನಹುಂಡಿ ಗ್ರಾಮದಲ್ಲಿ ಕುರುಬ ಕುಟುಂಬದಲ್ಲಿ ಜನಿಸಿದರು. ಅವರು ಬಿಎಸ್ಸಿ ಮತ್ತು ಎಲ್ಎಲ್ಬಿ ಪದವಿಗಳನ್ನು ಪಡೆದು ವಕಾಲತ್ತು ಪ್ರಾರಂಭಿಸಿದರು. 1983ರಲ್ಲಿ ಅವರು ಜನತಾ ಪಕ್ಷದಿಂದ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು ಮತ್ತು ನಂತರ ಜನತಾದಳಕ್ಕೆ ಸೇರಿದರು. 2005ರಲ್ಲಿ ಅವರು ಕಾಂಗ್ರೆಸ್ಗೆ ಸೇರಿದರು ಮತ್ತು Karnataka ರಾಜಕೀಯದಲ್ಲಿ ದೊಡ್ಡ ಹೆಸರನ್ನು ಗಳಿಸಿದರು. Siddaramaiah ಎರಡು ಬಾರಿ Karnataka ದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ, 2013ರಿಂದ 2018ರವರೆಗೆ ಮತ್ತು ಈಗ 2023ರಿಂದ ಮುಖ್ಯಮಂತ್ರಿ ಆಗಿದ್ದಾರೆ. 2013ರಲ್ಲಿ ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ 122 ಸ್ಥಾನಗಳನ್ನು ಗೆದ್ದಿತು. ಅವರ ಮೊದಲ ಅವಧಿಯಲ್ಲಿ ಅನ್ನಭಾಗ್ಯ, ಕ್ಷೀರಭಾಗ್ಯ ಮತ್ತು ರೈತರ ಸಾಲ ಮನ್ನಾದಂತಹ ಯೋಜನೆಗಳನ್ನು ಪ್ರಾರಂಭಿಸಲಾಯಿತು. 2023ರಲ್ಲಿ ಕಾಂಗ್ರೆಸ್ ಗೆಲುವಿನ ನಂತರ ಅವರು ಮತ್ತೆ ಮುಖ್ಯಮಂತ್ರಿಯಾದರು. ಅವರ ಐದು ಗ್ಯಾರಂಟಿ ಯೋಜನೆಗಳಾದ ಉಚಿತ ವಿದ್ಯುತ್, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ನಿರುದ್ಯೋಗಿಗಳಿಗೆ ಭತ್ಯೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಜನರಲ್ಲಿ ಬಹಳ ಚರ್ಚೆಯಲ್ಲಿವೆ. Siddaramaiah ನವರ ಸರಳತೆ ಮತ್ತು ಹಿಂದುಳಿದ ವರ್ಗಗಳ ಬಗೆಗಿನ ಸಮರ್ಪಣೆ ಅವರನ್ನು ಸಿದ್ಧ ಎಂಬ ಹೆಸರಿನಿಂದ ಜನಪ್ರಿಯಗೊಳಿಸಿತು. ಆದಾಗ್ಯೂ 2024ರಲ್ಲಿ ಅವರ ಮೇಲೆ ಕೆಲವು ಹಗರಣಗಳ ಆರೋಪಗಳು ಕೇಳಿಬಂದವು, ಅವುಗಳನ್ನು ಅವರು ನಿರಾಕರಿಸಿದರು. ಅವರ AHINDA Ahinda ತಂತ್ರವು ಕಾಂಗ್ರೆಸ್ ಅನ್ನು ಬಲಪಡಿಸಿತು. Siddaramaiah ನವರ ರಾಜಕೀಯ ಪ್ರಯಾಣ Karnataka ದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಜನಕಲ್ಯಾಣದ ಒಂದು ಉದಾಹರಣೆಯಾಗಿದೆ.